ಚಳ್ಳಕೆರೆ ತಾಲೂಕಿನ ಎಸ್ಎಸ್ಎಲ್ಸಿ ಫಲಿತಾಂಶ ಶೇ 74.78 ಬಂದಿದೆ ಎಂದು ಚಳ್ಳಕೆರೆ ನಗರದಲ್ಲಿ ಗುರುವಾರ 5 ಗಂಟೆಗೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಸುರೇಶ್ ರವರು ತಿಳಿಸಿದ್ದಾರೆ. ತಾಲೂಕಿನಲ್ಲಿ ಸರ್ಕಾರಿ, ಅನುದಾನಿತ ಹಾಗೂ ಅನುದಾನ ರಹಿತ ಒಟ್ಟು 101 ಪ್ರೌಢಶಾಲೆಗಳಿದ್ದು, ಇನ್ನು 2482 ಗಂಡು, 2351 ಹೆಣ್ಣು, ಒಟ್ಟು 4833 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು. ಇದರಲ್ಲಿ 1733 ಗಂಡು ಹಾಗೂ 1977 ಹೆಣ್ಣು ಸೇರಿ ಒಟ್ಟು 3650 ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿದ್ದಾರೆ. ಶೇ 100ರಷ್ಟು ಫಲಿತಾಂಶ ಪಡೆದ ಆದರ್ಶ, ಕಿತ್ತೂರು ರಾಣಿ ಚೆನ್ನಮ್ಮ, ಕಲ್ಮರಳ್ಳಿ ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆಗಳು, ವಾಸವಿ ವಾರಿಯರ್ಸ್, ಹೊಂಗಿರಣ ಅನುದಾನ ರಹಿತ ಪ್ರೌಢಶಾಲೆ ಒಟ್ಟು 7 ಪ್ರೌಢಶಾಲೆಗಳಲ್ಲಿ ಶೇ 100ರಷ್ಟು ಫಲಿತಾಂಶ ಪಡೆದುಕೊಂಡಿವೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಸುರೇಶ್ ರವರು ಗುರುವಾರ 5 ಗಂಟೆಗೆ ತಿಳಿಸಿದ್ದಾರೆ.